Thiruchitrambalam. Om Shiva Thiruchitrambalam.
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 Om Gurudev
Om Gurudev shubham shubham shubham.
shubham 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 shubham.
ಗುರುವೇ ಶರಣು.
ಗುರುವೇ ಶರಣಂ, ನಮಃ ಶಿವಾಯ.
ನಮಃ ಶಿವಾಯ.
ಇವತ್ತು ಸಿದ್ಧ ಪೌರ್ಣಿಮೆ, ವಿಶೇಷ ದಿನ. ಮಹಾಜ್ಞಾನಿಗಳಿಗೆ ತಮ್ಮ ಬದುಕಿನ ಅರಿವನ್ನು ಪಡ್ಕೊಳ್ಳುವಂಥ ವಿಶೇಷ ದಿನ ಅಂತ ನೀವು ಹೇಳಿದ್ದೀರ. ಈ ದಿನ ಪ್ರತಿಯೊಬ್ಬ ಮನುಷ್ಯನು ಕೂಡ ಸಾಧನೆ ಮಾಡೋರು, ಸಾಧನೆ ಮಾಡ್ತಾ ಇದ್ದವರು ಎಲ್ಲ ಕೂಡ ಈ ಬ್ರಹ್ಮಾಂಡದಲ್ಲೇ ವಾಸ ಮಾಡ್ತಾರೆ. ಈ ಬ್ರಹ್ಮಾಂಡದಲ್ಲಿ ವಾಸ ಮಾಡ್ತಾರೆ. ಈ ಬ್ರಹ್ಮಾಂಡದ ಎಲ್ಲ ಅರಿವನ್ನು ನಾವು ಶಕ್ತಿನ ಪಡ್ಕೊಳ್ಳೋಕ್ಕಾಗದೇ ಇದ್ರೂ ಕೂಡ ಅವನ ಶಕ್ತಿನ ಅವನ ಪಿಂಡಾಂಡದಲ್ಲೇ ಪಡಿಬೋದು ಅಂತ ಹೇಳ್ಬಿಟ್ಟು ಮಹಾಜ್ಞಾನಿಗಳು ಹೇಳಿದ್ದಾರೆ. ಆದರೆ ಸಂಪೂರ್ಣ ಸತ್ಯನ ತಿಳಿಬೇಕಾದ್ರೆ ಒಬ್ಬ ಜ್ಞಾನಿ, ಒಬ್ಬ ಸಾಧಕ, ಒಬ್ಬ ಗುರು, ಒಬ್ಬ ಸಾಮಾನ್ಯ ಮನುಷ್ಯ ಸತ್ಯ ತಿಳಿಬೇಕು ಅಂದರೆ ಬ್ರಹ್ಮ ಬ್ರಹ್ಮಾಂಡದಲ್ಲಿ ಸಂಚಾರ ಮಾಡಬೇಕು, ಇಲ್ಲ ಪಿಂಡಾಂಡದಲ್ಲಿ ಸಂಚಾರ ಮಾಡಬೇಕು. ಅದಕ್ಕೆ ಈ ಜಗತ್ತಿಗೆ ಒಂದು ಸಂದೇಶ ಕೊಡಿ. ಮನುಷ್ಯನ ಸತ್ಯ ಹೊರಗಡೆ ಹುಡುಕ್ಬೇಕೋ ಇಲ್ಲ ಒಳಗಡೆ ಹುಡುಕ್ಬೇಕು?
ಮನುಷ್ಯನ ಸತ್ಯವನ್ನು ಒಳಗಡೆಯೇ ಹುಡುಕುವುದು, ಹೊರಗಡೆಯಿಂದ ಅಲ್ಲ. ಪಿಂಡಾಂಡದ ರಹಸ್ಯ ತಿಳಿದರೆ ಬ್ರಹ್ಮಾಂಡದ ರಹಸ್ಯ ತಿಳಿದ ಹಾಗೆ. ಇದಕ್ಕಿರುವ ಉತ್ತರ ಇಷ್ಟೇ. ಅರ್ಥ ಆಯ್ತಲ್ವ? ಅಂಡಪಿಂಡ ಮಹಾಶರೀರಂ ತತ್ವಮಸಿ ತತ್ವಮಸಿ ಓಂ ನಾದರೋದಯ ತತ್ಸತ್ ಮಾತಾನ್ನ ಪೂರ್ಣೇಶ್ವರಿ ಜ್ಞಾನ ವೈರಾಗ್ಯಂ ಭಿಕ್ಷಾಂದೇಹಿ. ಅರ್ಥ ಆಯ್ತಲ್ವ? ಇಷ್ಟೇ ಹೇಳ್ಬೋದು. ಒಂದು ಅಂಡಾಣುವಿಂದ ಒಂದು ಪಿಂಡಾಣು ಬಂತು. ಆ ಪಿಂಡಾಣುವಿಂದ ದೊಡ್ಡ ಶರೀರವಾಯಿತು, ಮಹಾಶರೀರ. ಅರ್ಥ ಆಯ್ತಲ್ಲ? ಈ ಶರೀರ ಸತ್ಯವನ್ನು ತಿಳಿಯಿತು, ನಾನು ಏನು ಇಲ್ಲ, ಎಲ್ಲ ಒಂದೇ. ಅರ್ಥ ಆಯ್ತಲ್ಲ? ನನ್ನೊಳಗಿರುವವನೇ ನನ್ನ ಹೊರಗೆ ಇರುವುದು, ನನ್ನ ಹೊರಗೆ ಇರುವವನೇ ನನ್ನ ಒಳಗಿರುವುದು. ಅರ್ಥ ಆಯ್ತಲ್ಲ ಎಂಬ ಸತ್ಯವನ್ನು ತಿಳಿಯಿತು. ತತ್ವಮಸಿ. ಅರ್ಥ ಆಯ್ತಲ್ಲ? ಹಾಗೆ ಆ ಸತ್ಯವನ್ನು ತಿಳಿದ ನಂತರ ಏನಾಯಿತು? ಈ ಬ್ರಹ್ಮಾಂಡವೇ ವಶವಾಯಿತು. ಅದಕ್ಕೆ ತತ್ವವಶಿ, ತತ್ವಮಸಿ ತತ್ವವಶಿ.
ಮಸಿ ಮಸಿ
ಅರ್ಥ ಆಯ್ತಲ್ಲ? ಹಾಗೆ ಅವನಿಗೆ ಬ್ರಹ್ಮಾಂಡವೇ ತಲೆಬಾಗಿತ್ತು. ಅವನಿಗೆ ಬ್ರಹ್ಮಾಂಡದಲ್ಲಿ ಎಲ್ಲ ಕಡೆ ಅವನಿದ್ದಾನೆ. ಅಹಂ ಬ್ರಹ್ಮಾಸ್ಮಿ. ಅರ್ಥ ಆಯ್ತಲ್ಲ? ಅದ್ವೈತ ಸಿದ್ಧಾಂತ.
ಎಲ್ಲವೂ ನಾನೇ,
ಎಲ್ಲವೂ ನಾನೇ ಎಂಬ ಸತ್ಯವನ್ನು ತಿಳಿತಾನೆ ಅವನು. ಯಾರು?
ಜ್ಞಾನಿನೋ ಸಾಧಕನೋ
ತನ್ನ ಜನ್ಮ ರಹಸ್ಯವನ್ನು ತಿಳಿದವನು. ಜನ್ಮ ರಹಸ್ಯವನ್ನು ತಿಳಿದವನಿಗೆ ಮಾತ್ರ ಪಿಂಡಾಂಡದ ರಹಸ್ಯವನ್ನು ತಿಳಿಯಲಿಕ್ಕೆ ಸಾಧ್ಯ. ಈ ಪಿಂಡ ಎಂಬುದು ಹೇಗೆ ಸೃಷ್ಟಿಯಾಯಿತು ಅಂತೇಳಿ, ಪಿಂಡ ಎಂಬುದು ಹೇಗೆ ಸೃಷ್ಟಿಯಾಯಿತು ಅಂತೇಳಿ ಗೊತ್ತಾದರೆ ಈ ಬ್ರಹ್ಮಾಂಡ ಎಂಬುದು ಹೇಗೆ ಸೃಷ್ಟಿಯಾಯಿತು ಅಂತೇಳಿ ಗೊತ್ತಾಗ್ತದೆ ಅಂತ ಹೇಳೋದು. ಅರ್ಥ ಆಗ್ತಾ ಇರೋದು? ಹಾಗೆ ಇದಕ್ಕೆಲ್ಲ ಬಹಳ ಮುಖ್ಯವಾಗಿರುವುದು, ಅರ್ಥ ಆಯ್ತಲ್ವ? ಈ ರಹಸ್ಯವನ್ನು ತಿಳಿಯಲಿಕ್ಕೆ ಬಹಳ ಮುಖ್ಯವಾಗಿರುವ ವಿಚಾರ ಯಾವುದಂದ್ರೆ ಆಹಾರ. ಅದಕ್ಕೆ ಹೇಳುದು ಅನ್ನಪೂರ್ಣೇಶ್ವರಿ ಅಂತೇಳಿ. ಓಂ ನಾದ ಹೃದಯ ತತ್ಸತ್. ಅರ್ಥ ಆಯ್ತಲ್ಲ? ಓಂಕಾರ ಎಂಬ ನಾದ ಯಾವತ್ತು ತನ್ನ ಒಳಗೆ ಬೆಳೀತಾ ಇರಬೇಕು ಅಂತೇಳಿ ಆದರೆ, ಮೊಳಗುತ್ತಾ ಇರಬೇಕು ಅಂತ ಆದರೆ, ಅರ್ಥ ಆಯ್ತಾ? ನಿನ್ನ ಆಹಾರದ ಕಟ್ಟುಪಾಡು ಹೇಗೆ, ಆಹಾರದಿಂದ ಆಗುವಂಥ ವಿಚಾರಗಳು ಏನು, ಆಹಾರ ಅಂದರೆ ಏನು ಎಂಬ ಸತ್ಯವನ್ನು ತಿಳಿಯಲಿಕ್ಕೆ ಬೇಕಾಗಿ ಅನ್ನಪೂರ್ಣೇಶ್ವರಿ ಬಹಳ ಮುಖ್ಯ ಪ್ರತಿಯೊಬ್ಬ ಸಾಧಕನಿಗೂ, ಪ್ರತಿಯೊಬ್ಬ ಜ್ಞಾನಿಗೂ, ಪ್ರತಿಯೊಬ್ಬ ಯೋಗಿಗೂ. ಅರ್ಥ ಆಯ್ತಾ? ಆಹಾರದ ಕಟ್ಟುಪಾಡು ಬಂದರೆ ಹಂತ ಹಂತವಾಗಿ ಮನಸ್ಸಿನ ಕಟ್ಟುಪಾಡು ಬರ್ತದೆ. ನಾಲಿಗೆ ರುಚಿ, ನಾಲಿಗೆ ರುಚಿಯಿಂದ ಊಟ ಮಾಡಿದರೆ, ನಾಲಿಗೆ ರುಚಿಯಿಂದ ಜೀವನ ಮಾಡಿದರೆ ಅಂತರಾತ್ಮ ಜ್ಞಾನ ಎಂಬುದು ಬಹಳ ದೂರವಾಗ್ತದೆ ಅಂತ ಹೇಳೋದು. ಆದ ಕಾರಣ ಎಲ್ಲ ಪುಣ್ಯಕ್ಷೇತ್ರದಲ್ಲಿ ಕೊಡುವ ಪ್ರಸಾದ ಏನು ಅಂತ ಹೇಳಿದರೆ ಏನೋ ಒಂದು ಬಗೆ ಅನ್ನ, ಒಂದು ರಸ, ಏನೋ ಒಂದು ಉಪ್ಪಿನಕಾಯಿ, ಚಟ್ನಿ ಗಿಟ್ನಿಯನ್ನು ಕೊಡ್ತಾರೆ ಅಷ್ಟೆ. ದೇವಸ್ಥಾನದಲ್ಲಿ ಬಂದು ಯಾವ ರೀತಿ ಆಹಾರ ಊಟ ಮಾಡಬೇಕು, ಒಂದು ಗುರು ಸನ್ನಿಧಾನಕ್ಕೆ ಹೋಗಿ ಯಾವ ರೀತಿ ಆಹಾರವನ್ನು ಊಟ ಮಾಡಬೇಕು, ಒಂದು ಸಂಸಾರದಲ್ಲಿರುವಾಗ ಯಾವ ರೀತಿ ಆಹಾರವನ್ನು ಊಟ ಮಾಡಬೇಕು, ಅನೇಕ ರೀತಿಯ ವಿಚಾರಗಳೆಲ್ಲ ಇದೆ. ಎಲ್ಲ ಜ್ಞಾನವನ್ನು ಕರುಣಿಸುವ ತಾಯಿ ಯಾರು ಅಂತ ಹೇಳಿದರೆ ಅನ್ನಪೂರ್ಣೇಶ್ವರಿ. ಅನ್ನ ಬ್ರಹ್ಮಂ ಪೂರ್ಣ ಬ್ರಹ್ಮಂ. ಕಾಲಜ್ಞಾನವನ್ನು ಬರೆದ ಪೋತಲ್ಲೂರು ವೀರಬ್ರಹ್ಮೇಂದ್ರ ಮಹಾಗುರುಗಳು, ಮಹಾಜ್ಞಾನಿ, ಕಾಲಜ್ಞಾನಿ ಹೇಳಿದಂಥ ವಿಚಾರ. ಅನ್ನ ಬ್ರಹ್ಮಂ ಪೂರ್ಣ ಬ್ರಹ್ಮಂ, ಅನ್ನದಲ್ಲೇ ಎಲ್ಲವೂ ಜ್ಞಾನ ಅಡಗಿದೆ ಅಂತೇಳಿ.
ಅಡಗಿದೆ.
ತುಂಬ ಸತ್ಯ ಉಂಟದಲ್ಲಿ, ಅರ್ಥ ಆಯ್ತಲ್ಲ? ಅಷ್ಟು ಸುಲಭ ಇಲ್ಲ ಅಂತೇಳಿ ಇದನ್ನು ತಿಳಿದುಕೊಳ್ಳಿ, ಇದರ ಅನುಭವದಿಂದ ತಿಳಿದುಕೊಳ್ಬೇಕಾದಂಥ ವಿಚಾರ. ಬಾಯಲ್ಲಿ ಏನು ಬೇಕಾದ್ರೂ ನಾವು ಮಾತಾಡ್ಬೋದು. ಅಂತರಾತ್ಮ, ಜೀವಾತ್ಮ, ಪರಮಾತ್ಮ, ಆತ್ಮ ಅಂತೇಳಿ ಸಾವಿರ ವಿಚಾರ ಮಾತಾಡ್ಬೋದು. ಪ್ರಾಕ್ಟಿಕಲ್ ಆಗಿ ಬರಲಿಕ್ಕೆ ತುಂಬ ಕಷ್ಟ ಉಂಟು, ತುಂಬ ಕಷ್ಟ ಉಂಟು, ತುಂಬ ಅಂದರೆ ತುಂಬ ಕಷ್ಟ ಉಂಟು. ಎಷ್ಟೋ ಜನ್ಮವನ್ನು ದಾಟಬೇಕು ಅಂತ ಹೇಳುದು ಒಂದು ಜನ್ಮದಲ್ಲಿ ಆಗುವ ವಿಚಾರ ಅಲ್ಲ.
ಆಧ್ಯಾತ್ಮಿಕ ಎಂಬುದು, ಜ್ಞಾನ ಮಾರ್ಗ ಎಂಬುದು ನಿಜವಾದ ಸ್ಥಿತಿ ಅಂತ ಆದರೆ ಅದು ಒಂದು ಮಾರ್ಗದಲ್ಲಿ ಆಗುವ ವಿಚಾರ ಅಲ್ಲ, ಆ ಒಂದು ಜನ್ಮದಲ್ಲಿ ಆಗುವ ವಿಚಾರ ಅಲ್ಲ ಅಂತ ಹೇಳೋದು. ಆಧ್ಯಾತ್ಮಿಕವು ಸಿದ್ಧಿಯಾಗಬೇಕು ಅಂತ ಆದರೆ, ಜ್ಞಾನ ಸಿದ್ಧಿಯಾಗಬೇಕು ಅಂತ ಹೇಳಿದರೆ ಅನೇಕ ಮಾರ್ಗಗಳ ಪರಿಚಯ ಇರಬೇಕು, ಅನೇಕ ಜನ್ಮಗಳ ಪರಿಚಯ ಇರಬೇಕು ಅಂತ ಹೇಳೋದು. ಅನೇಕ ಜನ್ಮಗಳ ಪರಿಚಯವಿದ್ದರೆ ಮಾತ್ರ, ಅನೇಕ ಜನ್ಮಗಳ ಪುಣ್ಯ ಇದ್ದರೆ ಮಾತ್ರ, ಜನ್ಮ ಜನ್ಮಗಳ ಪುಣ್ಯ ಇದ್ದರೆ ಮಾತ್ರ ಒಂದು ಒಳ್ಳೆಯ ಕಠಿಣ ಗುರು ಸಿಗುವುದು, ಒಳ್ಳೆಯ ಗುರು ಸಿಗುವುದು. ಇಲ್ಲದೆ ಹೋದ ಪಕ್ಷದಲ್ಲಿ ನಿಮ್ಮ ನಿಮ್ಮ ಮನಸ್ಸಿಗೆ ತಕ್ಕಂತೆ ಗುರು ಸಿಗುವುದು. ಅರ್ಥ ಆಗ್ತಾ ಇಲ್ಲ? ನಿಮ್ಮ ಜೀವಾತ್ಮಕ್ಕೆ ತಕ್ಕಂಥ ಗುರು ಸಿಗಬೇಕು, ನಿಮ್ಮ ಜೀವಾತ್ಮಕ್ಕೆ ತಕ್ಕಂಥ ಗುರು ಸಿಗಬೇಕು ಅಂತ ಹೇಳೋದು. ಅಂಥ ಗುರು ಸಿಕ್ಕಿದರೆ ಜೀವನ ಪಾವನ. ನಿಮ್ಮ ಮನಸ್ಸಿಗೆ ತಕ್ಕಂಥ ಗುರು ಸಿಕ್ಕಿದರೆ ನಿಮ್ಮ ಜೀವನ ಯಾವುದ್ಯಾವುದೋ ರೀತಿಯಲ್ಲಿ ಹೋಗ್ತದೆ ಅಂತ ಹೇಳೋದು. ಅರ್ಥ ಮಾಡಿಕೊಳ್ಳಿ ಅಂತ ಹೇಳೋದು. ಎಲ್ಲರಿಗೂ ಹೇಳುದು, ಸತ್ಯವನ್ನು ಹೇಳುವ ಗುರು ಸಿಗಲಿ, ಕಹಿಯನ್ನು ಕೊಡುವ ಗುರು ಸಿಗಲಿ, ಅನೇಕ ರೀತಿಯಲ್ಲಿ ಪರೀಕ್ಷೆ ಮಾಡುವ ಗುರು ಸಿಗಲಿ, ಒಂದು ಓಡಿಸುವಂಥ ಗುರು ಸಿಗಲಿ, ಬೈಯುವಂಥ ಗುರು ಸಿಗಲಿ, ಅಂಥ ಗುರು ಸಿಕ್ಕಿದರೆ ನಿಮ್ಮ ಜೀವನ ಪಾವನ ಅಂತ ಹೇಳೋದು. ಅಂಥ ಗುರುವಿನಲ್ಲಿ ಕಲಿಯುವ ಪಾಠ ಅಷ್ಟಿಷ್ಟಲ್ಲ, ಅನೇಕ ರೀತಿಯ ಪಾಠಗಳನ್ನು ಕಲಿಬೋದು. ಗುರುವಿನ ಎದುರು ನಾವು ಎಷ್ಟು ಅವಮಾನ ಪಡ್ತೇವೋ ಈ ಪ್ರಪಂಚದಲ್ಲಿ, ಈ ಮಾಯಾ ಪ್ರಪಂಚದಲ್ಲಿ ಅಷ್ಟು ಬಹುಮಾನವನ್ನು ನಾವು ಪಡ್ಕೊಳ್ಳಿಕ್ಕೆ ಯೋಗ್ಯವಾದ ವ್ಯಕ್ತಿಗಳು. ಗುರುವಿನ ಮುಂದೆ ನಾನು ಯೋಗ್ಯವಾದ ವ್ಯಕ್ತಿ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಎಷ್ಟು ಯೋಗ್ಯ ಅಂತೇಳಿ ಅವರು ಮತ್ತೆ ನೋಡಲಿಕ್ಕೆ ಹೋದರೆ ಎಲ್ಲ ಯೋಗ್ಯತೆ ಹೊರಗೆ ಬರ್ತದೆ ಅಂತೇಳೋದು. ಗುರು ಬೇಕು ಅಂತೇಳಿ ನಾವು ಜೀವನದಲ್ಲಿ ಏನೋ ಒಂದು ಪುಣ್ಯವನ್ನು ಸಂಪಾದನೆ ಮಾಡೋದು, ಪುಣ್ಯವನ್ನು ಸಂಪಾದನೆ ಮಾಡಿದರೆ, ಪುಣ್ಯವನ್ನು ಸಂಪಾದನೆ ಮಾಡುವುದು ಸುಮ್ ಪುಣ್ಯವನ್ನು ಸಂಪಾದನೆ ಮಾಡಿದರೆ ಅಂದರೆ ಪ್ರೆಸೆಂಟ್ ಜೀವನದಲ್ಲಿ ಪುಣ್ಯವನ್ನು ಸಂಪಾದನೆ ಮಾಡಿದರೆ ಮಾಡುವುದು, ಅರ್ಥ ಆಯ್ತಲ್ಲ? ಹೋದ ಜನ್ಮದಲ್ಲಿ ಪುಣ್ಯವನ್ನು ಸಂಪಾದನೆ ಮಾಡಿದ್ದು, ಇದೆಲ್ಲ ಸೇರಿ ಈ ಜನ್ಮಕ್ಕೆ ಬರುವುದು. ಈ ಜನ್ಮಕ್ಕೆ ಬಂದಾಗ ನಿಮಗೆ ಏನೇನು ಸಿಗಬೇಕು ಅದೇ ಸಿಗುವುದು. ನೀವು ಏನು ಮಾಡಿದರೂ ಅದೇ ನಿಮ್ಮ ಜೀವನ, ಬೇರೆ ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಹೋದ ಜನ್ಮದ ಸಂಬಂಧ ಇರುವ ಕಾರಣ, ಜನ್ಮ ಜನ್ಮದ ಸಂಬಂಧ ಇರುವ ಕಾರಣ, ಯಾವುದೋ ಒಂದು ಜನ್ಮದಲ್ಲಿ ಮಾಡಿದ ಪುಣ್ಯದಿಂದ ಗುರು ನಮ್ಮ ಜೀವನದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಬರ್ತಾರೆ. ನಮ್ಮ ಜೀವನದಲ್ಲಿ ಗುರು ಬರುವುದು, ಅರ್ಥ ಆಯ್ತಲ್ವ?
ಹ್ಞೂ.
ನಾವು ಗುರುಗಳನ್ನು ಹುಡುಕಿಕೊಂಡು ಹೋಗಿದ್ದೇವೆ, ಗುರುಗಳ ದರ್ಶನ ಮಾಡಿದ್ದೇವೆ, ಅಲ್ಲೊಬ್ಬರು ಗುರುಗಳಿದ್ದಾರೆ, ಅಲ್ಲೊಬ್ಬರು ಜ್ಞಾನಿಗಳಿದ್ದಾರೆ, ಅಲ್ಲೊಬ್ಬರು ಯೋಗಿಗಳಿದ್ದಾರೆ ಅಂತ ನಾವು ಹೋಗ್ತೇವೆ ಅಂತ ಹೇಳಿದರೆ ಅದು ನಿಮ್ಮ ಜೀವನದಲ್ಲಿ ಇದ್ದ ಕಾರಣ, ನಿಮ್ಮ ಜೀವಾತ್ಮದಲ್ಲಿ ಅದು ಇದ್ದ ಕಾರಣ. ನಿಮ್ಮ ಜೀವಾತ್ಮದಲ್ಲಿ ಅದು ಇಲ್ವಾ, ಖಂಡಿತವಾಗಿಯೂ ನಿಮಗೆ ಗುರುವಿನ ದರ್ಶನ ಮಾಡಲಿಕ್ಕೆ ಆಗುವುದಿಲ್ಲ.
ಅರ್ಥ ಆಗ್ತಾ ಇರೋದು? ನಿಮ್ಮ ಜೀವಾತ್ಮದಲ್ಲಿ ಇದ್ದ ಕಾರಣ ಮಾತ್ರ ಗುರುವಿನ ದರ್ಶನ ಮಾಡಲಿಕ್ಕಾಗೋದು, ಗುರುವಿನ ಸೇವೆ ಮಾಡಲಿಕ್ಕಾಗೋದು. ನಿಜವಾದ ಗುರು ಆದವರು ಬಾ ಅಂತ ಕರೆಯುವುದೇ ಇಲ್ಲ.
ಬೈದ್ಬಿಟ್ಟು ಓಡಿಸ್ತಾರೆ.
ಹಾಂ, ಖಂಡಿತವಾಗಿ. ನಿನಗೆ ಬೇಕು ಅಂತಾದರೆ ನೀನು ಗುರುವನ್ನು ಹಿಡ್ಕೋ, ನಿನಗೆ ಬೇಕು ಅಂತಾದರೆ ನೀನು ಗುರುವನ್ನು ಹಿಡ್ಕೋ. ಒಂದು ಮರದಲ್ಲಿ ಹಣ್ಣಾಗ್ತದೆ, ಅರ್ಥ ಆಯ್ತಲ್ಲ? ಒಂದು ವಿಷಯ ಹೇಳುದು, ಹಣ್ಣಾದ ಒಂದು ಹಣ್ಣು ಯಾವ ರೀತಿ ಇರ್ತದೆ? ಹಾಂ,
ಘಮ ಘಮ ವಾಸನೆ ಬರ್ತಾ ಇದೆ.
ಘಮ ಘಮ ವಾಸನೆ ಅಲ್ಲ, ಅದಷ್ಟು ಒಂದು ಸುಲಭದ ಸ್ಥಿತಿಯಲ್ಲಿರ್ತದೆ, ಕೀಳಲಿಕ್ಕೆ ಸುಲಭವಾದ ಸ್ಥಿತಿಯಲ್ಲಿರ್ತದೆ.
ಹೌದು
ಮರ ಅಷ್ಟು ಸ್ಟ್ರಾಂಗ್ ಆಗಿರ್ತದೆ. ಅರ್ಥ ಆಯ್ತಲ್ಲ? ಒಂದು ಮಾವಿನ ಹಣ್ಣು ತಗೋ, ಗೇರು ಹಣ್ಣು ತಗೋ, ಕೆಲವು ಹಣ್ಣುಗಳನ್ನು ತಗೋ, ಅದು ಯಾವಾಗ ಬೇಕಾದ್ರೆ ಕೀಳ್ಬೋದು ಟಕ್ಕ ಅಂತೇಳಿ, ಅಲ್ವಾ? ಸತ್ಯ ಅಲ್ಲ? ಒಂದು ಹೂವಾದರೂ ಸರಿ, ಹಣ್ಣಾದರೂ ಸರಿ, ಹ್ಞೂ ಕೈಯಲ್ಲೇ ಮರ ಕತ್ತಿ ಕೊಯ್ಬೋದು. ಮರವನ್ನು ಕಡಿಲಿಕ್ಕೆ ಆದರೆ ದೊಡ್ಡ ಕೊಡಲಿ ಬೇಕು ಅಲ್ವಾ? ಸತ್ಯ ಅಲ್ವಾ?
ಹೌದು.
ಅದೇ ರೀತಿ ಜೀವಾತ್ಮಕ್ಕೂ ಮತ್ತು ಪರಮಾತ್ಮನಿಗೂ ಇರುವಂಥ ಸ್ಥಿತಿಯಲ್ಲಿ ಹಣ್ಣಿಗೆ ಮತ್ತು ಮರಕ್ಕಿರುವ ಸಂಬಂಧ, ಅರ್ಥ ಆಯ್ತಲ್ಲ? ಹಣ್ಣಿಗೆ ಮತ್ತು ಮರಕ್ಕಿರುವ ಸಂಬಂಧ, ಒಂದು ಹೂವಿಗೂ ಆ ಹೂವಿನ ಗಿಡಕ್ಕಿರುವ ಸಂಬಂಧ,
ಓಕೆ.
ಅರ್ಥ ಆಯ್ತಲ್ವ? ಒಂದೇ ಬೀಜ, ಸಾವಿರಾರು ಹಣ್ಣುಗಳು, ಮರ ಒಂದೇ ಅಲ್ವಾ?
ಹೌದು.
ಒಂದೇ ಬೀಜ, ಸಾವಿರಾರು ಹಣ್ಣುಗಳು, ಮರ ಒಂದೇ. ಆಲೋಚನೆ ಮಾಡಿ. ಆಗ ಒಂದು ಬೀಜದಲ್ಲಿ ಅಷ್ಟು ಸೃಷ್ಟಿಯಾಗ್ತದೆ ಅಲ್ವಾ? ಹಾಗೆ ಗುರು ಎಂಬುವರು ಒಂದು ಬೀಜವನ್ನು ಕೊಡ್ತಾರೆ. ಭಗವಂತ ಎನ್ನುವವನು ಜನ್ಮಕ್ಕೆ ಬರುವಾಗಲೇ ಆ ಬೀಜವನ್ನು ಹಾಕಿದ್ದಾರೆ. ಹಾಗೆ ದೇಹ ಒಂದೇ, ಅರ್ಥ ಆಯ್ತಲ್ವ? ಆ ಬೀಜ ಒಂದೇ, ಆದರೆ ಆ ದೇಹದಲ್ಲಿ ಸೃಷ್ಟಿಯಾಗುವ ವಿಚಾರಗಳು ಸಾವಿರಾರು ಹಣ್ಣುಗಳಾಗಿ, ಆ ಹಣ್ಣು ಯಾರಿಗೆ ಪ್ರಯೋಜನ ಆಗಬೇಕು ಅವರಿಗೆ ಪ್ರಯೋಜನ ಆಗಬೇಕು ಅಂತ ಹೇಳುದು. ಆ ಹಣ್ಣು ಅಂದರೆ ಜ್ಞಾನ ಅಂತ ಹೇಳುದು. ಆ ಹಣ್ಣು ಅಂದರೆ ಜ್ಞಾನ. ಯಾವ ಬೀಜ ಹಾಕಿದ್ದಾನೆ ನಿಮ್ಮನ್ನು ಪ್ರಪಂಚಕ್ಕೆ ಕಳಿಸುವಾಗ, ಇದರಲ್ಲಿ ಏನಾಗಬೇಕು? ಒಂದು ಲಿಂಬೆಹಣ್ಣು, ಆ ಲಿಂಬೆಹಣ್ಣಿನ ಪರಿಪೂರ್ಣತೆಯನ್ನು ಲಿಂಬೆಹಣ್ಣಿನ ಬೀಜದಲ್ಲಿಟ್ಟಿದ್ದಾನೆ. ಒಂದು ಆ್ಯಪಲ್, ಆ್ಯಪಲ್ನ ಪರಿಪೂರ್ಣತೆಯನ್ನು ಆ್ಯಪಲ್ನ ಬೀಜದಲ್ಲಿಟ್ಟಿದ್ದಾನೆ. ಒಂದು ಮುಸುಂಬಿ, ಆರೆಂಜ್, ಅದರ ಒಂದು ಪರಿಪೂರ್ಣತೆಯನ್ನು ಅದರ ಬೀಜದಲ್ಲಿಟ್ಟಿದ್ದಾನೆ. ಹಾಗೆ ಅವರವರ ಜೀವನದ ಪರಿಪೂರ್ಣತೆಯನ್ನು ನೀವು ಬರುವಾಗಲೇ ಏನು ಎಲ್ಲ ಆಗಬೇಕು ಎಂಬ ವಿಚಾರ ಎಲ್ಲ ನಿಮ್ಮ ನಿಮ್ಮ ಜನ್ಮದಲ್ಲಿ ಇಟ್ಟಿದ್ದಾನೆ. ಇದನ್ನು ತಪ್ಪಿಸಲಿಕ್ಕೆ ಯಾರಿಂದಲೂ ಆಗುವುದಿಲ್ಲ. ಇದು ನೀವು ಅನುಭವಿಸಿಯೇ ಆಗಬೇಕು.
ಅರ್ಥ ಆಗ್ತಾ ಹೇಳುದು?
ಎಲ್ಲ ರಹಸ್ಯನೂ ಕೂಡ ನಿಮ್ಮ ಒಳಗಡೆ ಇಟ್ಬಿಟ್ಟಿದ್ದಾನೆ ಅಂತ ಹೇಳೋದು.
ಖಂಡಿತವಾಗಿ ಪ್ರತಿಯೊಬ್ಬರ ರಹಸ್ಯ ಕೂಡ ಅವನು ಏನಾಗಬೇಕು, ಹೇಗೆ ಇರಬೇಕು, ಯಾರ ಜೊತೆ ಇರಬೇಕು, ಹೇಗೆ ಹೇಗೆ ಇರಬೇಕು, ಎಲ್ಲ ವಿಚಾರವನ್ನು ನಿಮ್ಮ ಒಳಗೆ ಇಟ್ಟಿದ್ದಾರೆ. ಈ ಸತ್ಯವನ್ನು ತಿಳಿಯುವುದಕ್ಕೆ, ಈ ಸತ್ಯವನ್ನು ತಿಳಿಯಲಿಕ್ಕೆ ಮಾಡೋದು ಸಾಧನೆ. ಈ ಸಾಧನೆ ಮಾಡಿ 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 ಕೊನೆಗೆ ತಿಳಿಯುವ ಸತ್ಯ ಇಷ್ಟೇ, ಬೇರೆ ಏನೂ ಇಲ್ಲ. ಒಂದು ಸದ್ಗುರುವಿನ ಹತ್ರ ಹೋದರೆ, ಒಂದು ಕಠಿಣ ಗುರುವಿನ ಹತ್ರ ಹೋದರೆ ಇಷ್ಟನ್ನೇ ಹೇಳ್ತಾರೆ, ಬೇರೆ ಎಂತನೂ ಹೇಳುವುದಿಲ್ಲ. ನೀನು ವರ್ಷಾನು ವರ್ಷಾನುಗಟ್ಟಲೆ ಕೂತು ಸಾಧನೆ ಮಾಡುವ ವಿಚಾರವನ್ನು ಒಂದು ಸೆಕೆಂಡಲ್ಲಿ ಹೇಳಿಬಿಡ್ತಾರೆ ಅವರು. ಈಗಪ್ಪ ಇಷ್ಟೇ ವಿಚಾರ ಹೋಗ್ತಾನೆ ಇರು ಅಂತೇಳಿ. ಅದು ನಂಬಿಕೆ ಬರುವುದಿಲ್ಲ ನಿಮಗೆ. ಕಣ್ಣು ಮುಚ್ಚಿ ಕೂತು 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 ಸಾಧನೆ ಮಾಡಿ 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 ಅನುಭವ ಪಟ್ಟು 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 ಅದೆಷ್ಟೋ ವರ್ಷ ಆದಾಗ ಸಿಕ್ಕುವ ವಿಚಾರ ಯಾವುದು ಗೊತ್ತುಂಟ? ಆ ಗುರು ಹೇಳಿದ ಒಂದು ನುಡಿಯ ಮಾತು
ಅನುಭವಕ್ಕೆ ಬರುತ್ತೆ.
ಹಾಂ, ಆಗ ಅನಿಸ್ತದೆ, ಓ ಇದು ಅವತ್ತೇ ಹೇಳಿದ್ರಲ್ಲ. ಅದು ನಿನಗೆ ಅನುಭವ ಆಗುವಾಗ ಆ ಮಾತು ಸತ್ಯ ಅಂತ ಆಗುದು.
ಹೌದು.
ಅರ್ಥ ಆಯ್ತಾ? ಆ ಗುರುವೇ ಅಂತ ಶರಣಾಗತಿ ಆದವ ಅಲ್ಲಿಗೆ ನಿಲ್ಲಿಸ್ತಾನೆ ಅಂತ ಹೇಳುದು, ಅವ ಮುಂದುವರಿಸುವುದಿಲ್ಲ ಅಂತ ಹೇಳುದು. ಅಲ್ಲಿಗೆ ನಿಲ್ಲಿಸ್ತಾನೆ, ಸ್ಟಾಪ್. ಹಾಂ, ಹೇಳಿದಾಯ್ತು, ಮುಗೀತು, ಅಲ್ಲಿ ಇನ್ನು ಮುಂದೆ ಹೋಗ್ಲಿಕ್ಕಿಲ್ಲ. ಅವನಿಗೆ ಸಕಲ ವಿಚಾರವೂ ತನ್ನಿಂದ ತಾನಾಗಿ ಸಿದ್ಧಿಯಾಗ್ತದೆ ಅಂತ ಹೇಳುದು, ಸಕಲ ಜ್ಞಾನವು ತನ್ನಿಂದ ತಾನಾಗಿ ಬರ್ತದೆ ಅಂತ ಹೇಳುದು. ಅವ ಏನೂ ಮಾಡಬೇಕಾಗಿಲ್ಲ ಅಂತ ಹೇಳುದು. ಅದಕ್ಕೊಬ್ಬ ಕ್ವಶನ್ ಮಾಡ್ತಾನೆ ಅಂತ ಹೇಳಿದರೆ, ಅದಕ್ಕೊಬ್ಬ ಏನೋ ಒಂದು ಆಲೋಚನೆ ಮಾಡ್ತಾನೆ ಅಂತ ಹೇಳಿದರೆ, ಗುರು ಹೇಳಿದ ವಿಚಾರಕ್ಕೆ ಏನೋ ಒಂದು ಎಕ್ಸ್ಟ್ರಾ ಅವನ ಒಂದು ನಾಲೆಜನ್ನು ಉಪಯೋಗಿಸ್ತಾನೆ ಅಂತ ಹೇಳಿದರೆ ಅದು ಬಹಳ ದೂರ ಹೋಗ್ತದೆ. ಎಸ್ ಅಂತ ಒಬ್ಬ ನಿಲ್ಲಬೇಕು. ಇದು ವಿಜ್ಞಾನಕ್ಕೂ ಸಿಗದಂಥ ವಿಚಾರ, ಮನಸ್ಸಿಗೂ ಸಿಗದಂಥ ವಿಚಾರ, ಬುದ್ಧಿಗೂ ಸಿಗದಂಥ ವಿಚಾರ. ಇದು ಇದು ಹೇಳುವ ವಿಚಾರ ವಿಜ್ಞಾನಕ್ಕೂ ಸಿಗುವುದಿಲ್ಲ, ಬುದ್ಧಿಗೂ ಸಿಗುವುದಿಲ್ಲ, ಮನಸ್ಸಿಗೂ ಸಿಗುವುದಿಲ್ಲ. ಇದು ಇದು ಜೀವಾತ್ಮ ಅನುಭವಿಸುವುದು. ಇದೆಲ್ಲ ದೈವಿಕ ರಹಸ್ಯಗಳಿದೆಲ್ಲ. ಇಂಥ ದೈವಿಕ ರಹಸ್ಯವನ್ನು ತಿಳಿಬೇಕು ಅಂತ ಆದರೆ ಒಂದು ಗುರುವಿನ ಸೇವೆ ಬಹಳ ಮುಖ್ಯ. ಆ ಗುರುವಿಗೆ ಪರಿಪೂರ್ಣವಾಗಿ ಶರಣಾಗತಿ ಆಗಬೇಕು. ಅದು ಯಾರು ನಿಮ್ಮ ಅಂತರಾತ್ಮದಲ್ಲಿ ಗುರು ಇದ್ದಾರೋ ಆ ಗುರುವಿಗೆ, ನಿಮ್ಮ ಅಂತರಾತ್ಮದಲ್ಲಿ ಆ ಗುರು ಇರಬೇಕು. ಟ್ವೆಂಟಿ ಫೋರ್ ಅವರ್ಸ್ ಆ ಜೀವಾತ್ಮದಲ್ಲಿ ಬೆರ್ತಿರಬೇಕು ಅಂತ ಹೇಳುದು. ಅಂತರಾತ್ಮ ಅಂದರೆ ಜೀವಾತ್ಮ. ಆ ಜೀವಾತ್ಮದಲ್ಲಿ ಬೆರ್ತಿದ್ರೆ ಮಾತ್ರ ನಾನು ಹೇಳುವ ವಿಷಯವನ್ನು ನಿಮ್ಮ ನಿಮ್ಮ ಜೀವನದಲ್ಲಿ ಅನುಭವಿಸಲಿಕ್ಕೆ ಸಾಧ್ಯ. ಇಲ್ಲದಿದ್ದರೆ ಸಾಧ್ಯ ಇಲ್ಲ. ಎಲ್ಲರ ಮನಸ್ಸಿನಲ್ಲಿ ಗುರು ಇದ್ದಾರೆ, ಇಲ್ಲ ಅಂತಲ್ಲ. ಮನಸ್ಸಿನಲ್ಲಿ ಬೆರೆತಿದ್ದಾರೆ, ಜೀವಾತ್ಮದಲ್ಲಿ ಬೆರೆಯುವುದು ಬಹಳಷ್ಟು ಕಡಿಮೆ.
ಜೀವಾತ್ಮದಲ್ಲಿ ಬೆರಿಬೇಕು ಗುರು. ಆ ಜೀವಾತ್ಮದಲ್ಲಿ ಬೆರೆಯುವಾಗ ಕ್ಷಣ ಕ್ಷಣ ಕೂಡ ಗುರು ಕಾಣ್ತಾರೆ. ಕ್ಷಣ ಕ್ಷಣ ಗುರು ಕಾಣುವಾಗ ಕ್ಷಣ ಕ್ಷಣ ಕೂಡ ಯಾವುದೋ ಒಂದು ವಿಷಯ ನಾವು ಗುರು ಹತ್ರ ಮಾತಾಡ್ತಾ ಇರ್ತೇವೆ. ಆ ಗುರು ಹತ್ರ ನಾವು ಏನು ಮಾತಾಡ್ತೇವೆ ಆ ವಿಷಯ ನಮಗೆ ಮಾತ್ರ ಗೊತ್ತಿರ್ತದೆ. ಯಾರಿಗೆ? ಅಂತರಾತ್ಮದಲ್ಲಿ ಯಾರು ಒಬ್ಬ ಗುರುವಿಗೆ ಸ್ಥಾನವನ್ನು ಕೊಟ್ಟಿದ್ದಾನೋ ಅವನಿಗೆ, ಅವನು ಶಿಷ್ಯನಾಗಿರ್ತಾನೆ ಅಂತ ಹೇಳೋದು. ಆ ಒಂದು ದಿನ ಏನಾಗ್ತದೆ, ಅವನ ಅಂತರಾತ್ಮಕ್ಕೆ ಹೋಗ್ತಾ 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 ಅವನ ಅಂತರಾತ್ಮದಲ್ಲೇ ಸೇರಿಕೊಳ್ತಾರೆ ಅಂತ ಹೇಳೋದು.
ಲೀನ ಆಗ್ತಾರೆ.
ಅಧೀನಾಗಿ ಬಿಡ್ತಾರೆ, ತನ್ನಿಂದ ತಾನಾಗಿ ಅವನು ಗುರುವಾಗಿ ಬಿಡ್ತಾನೆ ಅವನು. ಈ ಸತ್ಯವಾದ ಸ್ಥಿತಿ ಇದು. ಇದನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ಬಹಳ ಕಷ್ಟ ಉಂಟು. ನಾ ಹೇಳುವ ವಿಚಾರ ಸ್ವಲ್ಪ ಅರ್ಥ ಮಾಡಿಕೊಳ್ಬೇಕು ಅಂತ ಆದರೆ ಅನುಭವ ಬೇಕು ಅಂತ ಹೇಳುದು. ಹೇಳಿದ ಅರ್ಥ ಆಯ್ತಾ? ಉತ್ತರ ಸಿಕ್ಕಿತ್ತ?
ಅಂದರೆ ಬ್ರಹ್ಮಾಂಡ ಹುಡುಕೋದಕ್ಕಿಂತ ಪಿಂಡಾಂಡದಲ್ಲೇ ತನ್ನ ಗುರು ಅಥವಾ ತನ್ನ ಇದನ್ನ ಹುಡುಕೊಂಡು.
ಖಂಡಿತವಾಗಿಯೂ ಅರ್ಥ ಆಯ್ತಾ? ಬ್ರಹ್ಮಾಂಡ ಹುಡುಕಿದ್ರೆ ಸಿಗುವುದೇ ಇಲ್ಲ, ಅದು ಹೋಗ್ತಾನೆ ಇರ್ತದೆ.
ಹೌದು.
ತನ್ನ ಒಳಗೆ ಸಿಕ್ಕಿದ ಎಲ್ಲ ಉತ್ತರಗಳು ಸಿಗ್ತದೆ. ಯಾರಿಗೆ ಬೇಕೇ ಬದುಕುದು? ಹ? ನಿನ್ನ ಕರ್ಮ ನಿನಗೆ, ಅದನ್ನು ಯಾರಿಂದಲೂ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಎಲ್ಲರ ಋಣದಲ್ಲಿ ನೀನು ಭಾಗಿಯಾಗಬಹುದು ಹೊರತು ಎಲ್ಲರ ಕರ್ಮದಲ್ಲಿ ನಿನಗೆ ಭಾಗಿಯಾಗಲಿಕ್ಕೆ ಸಾಧ್ಯವೇ ಇಲ್ಲ. ನಿನ್ನ ಕರ್ಮಕ್ಕೆ ಬೇಕಾಗಿ ನೀನು ಹುಟ್ಟಿದ್ದು, ಆ ಕರ್ಮವನ್ನು ಸರಿಯಾಗಿ ಮಾಡು ಅಷ್ಟೇ ಹೇಳುದು. ಯಾರು? ಭಗವಂತ. ಅನೇಕ ತಿಳಿದ ಮಹಾಜ್ಞಾನಿಗಳು ಅವರು ಹೇಳಿದ ವಿಚಾರದಲ್ಲಿ ನಂಬಿಕೆ ಇದ್ದ ಕಾರಣ, ಸತ್ಯ ಇದ್ದ ಕಾರಣ, ಇದೇ ಸತ್ಯ ಅಂತೇಳಿ ಅರಿತ ಕಾರಣ ನಾವು ಕೂಡ ಅದನ್ನೇ ಹೇಳುದು.
ಓಕೆ.
ಎಲ್ಲ ಫಿಕ್ಸ್ ಆಗಿದೆ, ಯಾವುದನ್ನು ತಪ್ಪಿಸ್ಲಿಕ್ಕೆ ಆಗುವುದಿಲ್ಲ. ಏನೇನಾಗಬೇಕು, ಎಷ್ಟೆಷ್ಟು ಗಂಟೆಗೆ ಏನೇನಾಗಬೇಕು, ಯಾವ್ಯಾವ ಕಾಲಕ್ಕೆ ಏನೇನಾಗಬೇಕು, ಯಾವ್ಯಾವ ಸಮಯ ಸಂದರ್ಭಕ್ಕೆ ಏನೇನಾಗಬೇಕು, ಎಲ್ಲೆಲ್ಲಿ ನೀರು ಕುಡಿಬೇಕು, ಎಲ್ಲೆಲ್ಲಿ ಮಲ್ಕೊಳ್ಬೇಕು, ಹಾಂ ಅರ್ಥ ಆಗ್ತಾ ಹೇಳುದು. ಯಾರ್ಯಾರ ಮನೆ ಊಟ ಮಾಡಬೇಕು, ಯಾರ್ಯಾರು ನಮ್ಮನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು, ಯಾರ್ಯಾರು ನಮ್ಮ ಜೀವನದಲ್ಲಿ ಬಂದು ಉಪಕಾರ ಮಾಡಬೇಕು, ಎಲ್ಲ ವಿಚಾರವು, ಪ್ರತಿಯೊಂದು ವಿಚಾರವು ನಿಮ್ಮ ಜೀವನದಲ್ಲಿ ನೀವು ಪಡ್ಕೊಂಡು ಬಂದಾಗಿದೆ. ಅದು ನಿಮಗೆ ಗೊತ್ತಾಗ್ತಾ ಇಲ್ಲ, ನೀವೇನು ಮಾಡ್ತಾ ಇಲ್ಲ, ಯಾರು ಏನು ಮಾಡ್ತಾ ಇಲ್ಲ. ನಾನಾದರೂ ಸರಿ, ನೀವಾದರೂ ಸರಿ, ರಾಜ ಮಹಾರಾಜ ಆದರೂ ಸರಿ, ಅಲ್ಲ ಒಬ್ಬ ಮಹಾಶ್ರೇಷ್ಠ ಜ್ಞಾನಿಯಾದರೂ ಸರಿ, ಒಂದು ಋಷಿಯಾದರೂ ಸರಿ, ಯಾರು ಅವರವರ ವಿಷಯ ಅವರು ಮಾಡ್ತಾ ಇಲ್ಲ. ಆ ಕಾಲ ಏನು ನಿರ್ಣಯ ಮಾಡಿದೆ ಆ ಜನ್ಮಕ್ಕೆ ಬರುವಾಗ, ಆ ಕಾಲದಲ್ಲಿ ಏನಾಗಬೇಕು, ಆ ಸತ್ಯ ಏನಿದೆ, ಆ ಜೀವಾತ್ಮದ ಸತ್ಯ ಏನಿದೆ, ಅದೇ ನಡೀತಾ ಇರುವುದು. ಇದರಿಂದ ಒಂದು ಅಲ್ಟಿಮೇಟ್ ಆದ ಸತ್ಯ ಇನ್ನೊಂದಿಲ್ಲ.
ನಾನು ಮಾಡ್ತೇನೆ, ನಾನು ಮಾಡ್ತೇನೆ, ನಾನು ಮಾಡ್ತೇನೆ ಎಂಬುದು ಇದರಿಂದ ದೊಡ್ಡ ಅಜ್ಞಾನ ಇನ್ನೊಂದಿಲ್ಲ. ಆ ನಾನು ಎಂಬುದೇ ಮನಸ್ಸು. ಆ ಮನಸ್ಸಿರುವ ಕಾರಣ ನಾನು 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 ಅಂತ ಹೇಳುದು. ಆ ಮನಸ್ಸಿಲ್ಲ, ಆ ಜೀವಾತ್ಮ ಪರಮಾತ್ಮ ಒಂದು. ನಾನೇನು ಮಾಡ್ತಾ ಇಲ್ಲ, ಆ ಪರಮಾತ್ಮ ಇದರಲ್ಲಿ ಏನೋ ಒಂದು ಮಾಡ್ತಾ ಇದ್ದಾನೆ ಎಂಬ ಸ್ಥಿತಿಯನ್ನೊಬ್ಬ ತಿಳಿದುಕೊಂಡವ ಅವ ಏನು ಹೇಳ್ತಾನೆ ಅಂದರೆ ಎಲ್ಲವೂ ಅವನೇ ಅಪ್ಪ, ನಾನೇನಿಲ್ಲ, ಅವನ ಇಚ್ಛೆ ಅಂತ ಹೇಳಿಬಿಡ್ತಾನೆ. ನಾನು ಅಂತೇಳಿ ಅಲ್ಲ, ನಾನು ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ ಅಂತೇಳಿ. ಅರ್ಥ ಆಯ್ತಲ್ಲ? ನಾನು ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ.
ಸಾಧ್ಯ ಇಲ್ಲ. ಸತ್ಯದ ಅರಿವಾದವನು ನಾನು
ಸತ್ಯದ ಅರಿವಾದವರು ನಾನು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ.
ಅರ್ಥ ಆಯ್ತಲ್ವ?
ಓಕೆ.
ಇದೆಲ್ಲ ನಡೀತಾ ಇರುವಂಥ ವಿಚಾರಪ್ಪ, ನಡೀತಾ ಉಂಟು, ಸಂತೋಷವಾಗಿ ನಡೀಲಿ ಅಂತೇಳಿ ನಗು ನಗುತ್ತಾ ಇರ್ತಾನೆ. ನಾನು ಎಂಬುದು ನಶ್ವರ, ನಾನು ಎಂಬುದು ಒಂದು ದಿನ ಕಣ್ಣಲ್ಲಿ ಕಣ್ಣಲ್ಲಿ ಕಾಣದಾಗಿ ಹೋಗ್ತದೆ, ಎಲ್ಲೋ ಒಂದು ಮಾಯ ಆಗಿ ಹೋಗ್ತದೆ. ರಾಜ ಮಹಾರಾಜರು, ಯೋಗಿಗಳು, ಋಷಿಮುನಿಗಳು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ಎಲ್ಲೋ ಒಂದು ಮಾಯ ಆಗಿದ್ದಾರೆ ಅಷ್ಟೆ. ಎಷ್ಟೆಷ್ಟು ದೊಡ್ಡ ಅರಮನೆ ಕಟ್ಟಿರ್ಬೋದು, ಎಷ್ಟೆಷ್ಟೋ ಸೈನಿಕರಿರ್ಬೋದು, ಏನೆಲ್ಲ ಇರ್ಬೋದು, ಆದರೆ ಎಲ್ಲಿದ್ದಾರೆ ಅಂತ ಕೇಳುದು ನಾನು. ಹಾಂ ಅಲ್ವಾ? ಅವರೊಂದು ಕಥೆಯನ್ನು ಓದ್ಬೋದು ಅಷ್ಟೇ, ಹಾಗೆ ಮಾಡಿದ್ರು, ಹೀಗೆ ಮಾಡಿದ್ರು, ಅದು ಮಾಡಿದ್ರು, ಇದು ಮಾಡಿದ್ರು ಅಂತೇಳಿ. ಅದು ಅವರು ಮಾಡಿದ ಜೀವನದ ರೀತಿ ನೀತಿಗಳು, ಜೀವನವನ್ನು ಸಾಗಿಸಿದ ರೀತಿ ನೀತಿ, ಅವರ ಜೀವನ ಹತ್ತು ಜನಕ್ಕೆ ಉಪಕಾರವಾಗಿರಲಿ ಅಂತೇಳಿ ಹೇಳಿದ ರೀತಿ ನೀತಿ ಅದು. ಅದನ್ನು ನಾವಿವತ್ತು ಮಾತಾಡ್ತಾ ಇದ್ದೇವೆ. ಶಿವಾಜಿ ಮಹಾರಾಜರು ಹೀಗೆ ಇದ್ದರು, ಟಿಪ್ಪು ಸುಲ್ತಾನ್ ಹೀಗೆ ಇದ್ದ, ರಾಣಾ ಪ್ರತಾಪ್ ಸಿಂಹ ಹೀಗೆ ಇದ್ದ, ಒನಕೆ ಓಬವ್ವ ಹೀಗೆ ಇದ್ಲು, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಹೀಗೆ ಇದ್ಲು ಅಂತ ನಾವೀಗ ಮಾತಾಡ್ತೇವೆ. ಯಾವುದನ್ನು ಮಾತಾಡ್ತೇವೆ? ಅವರ ಜೀವನದಲ್ಲಿ ಏನನ್ನು ಅನುಸರಿಸಿದ್ದಾರೆ, ಈ ಪ್ರಪಂಚಕ್ಕೆ ಏನನ್ನು ಕೊಟ್ಟಿದ್ದಾರೆ, ಅದನ್ನು ನಾವು ಮಾತಾಡ್ತಾ ಇದ್ದೇವೆ ಅಲ್ವಾ? ಅವರಿಲ್ಲಲ್ಲ, ಅವರು ಇಲ್ಲದಿದ್ದರೂ ಅವರ ಹೆಸರನ್ನು ಹೇಳ್ತದೆ ಅಂತೇಳಿ ಅವರ ಜೀವನದ ಶೈಲಿ ಯಾವ ರೀತಿ ಅಂತೇಳಿ ಅದನ್ನು ಗುರು ಹೇಳುವುದು, ಬೇರೆ ಏನಲ್ಲ. ಒಂದಲ್ಲೊಂದು ದಿನ ಕಣ್ಮರೆ ಆಗಿಯೇ ಆಗ್ತದೆ. ಆದರೆ ಕಣ್ಮರೆ ಆದ ನಂತರವೂ ಕೂಡ ಹತ್ತು ಜನರ ಕಣ್ಣಿಗೆ ಕಾಣಿಸ್ತಾ ಇರು, ಹತ್ತು ಜನರ ಕಿವಿಗೆ ಕೇಳಿಸ್ತಾ ಇರು, ಹತ್ತು ಜನರ ನಾಲಿಗೆಯಲ್ಲಿ ಯಾವುದೋ ಒಂದು ರೀತಿಯಲ್ಲಿ ನಿನ್ನ ನಾಮ, ನಿನ್ನ ಒಂದು ಹೆಸರು, ನಿನ್ನ ಒಂದು ಕೀರ್ತನೆ, ನಿನ್ನ ಒಂದು ಚರಿತ್ರೆ ಯಾವುದೋ ಒಂದು ರೀತಿಯಲ್ಲಿ ಬರಲಿ ಅಂತ ಹೇಳುವುದು ಗುರು. ಅರ್ಥ ಆಯ್ತಲ್ವ? ನೀನು ಬಂದದಕ್ಕೊಂದು ಅರ್ಥ ಉಂಟಪ್ಪ, ಈ ಭೂಮಿಗೆ ಬಂದದಕ್ಕೆ ಒಂದು ಅರ್ಥ ಉಂಟು. ನಿನಗೆ ಸರಿಯಾದ ಒಂದು ಸರ್ಟಿಫಿಕೇಟ್ ಸಿಗ್ತದೆ. ಪ್ರತಿಯೊಂದು ಮಾನವನಿಗೂ ಪ್ರತಿಯೊಂದು ಮನುಷ್ಯನಿಗೂ ಸರಿಯಾದ ಒಂದು ಸರ್ಟಿಫಿಕೇಟ್ ಇದೆ. ಈ ಭೂಮಿ ತಾಯಿ ಈ ಭೂಮಿಯನ್ನು ಬಿಟ್ಟು ಹೋಗುವ ಒಂದು ಸರ್ಟಿಫಿಕೇಟ್ ರೆಡಿ ಮಾಡಿರ್ತಾಳೆ. ನೀನು ಭೂಮಿಗೆ ಬಂದಿದ್ಯಪ್ಪ, ಮನುಷ್ಯ ಜನ್ಮವಾಗಿ ಬಂದಿದ್ದಿ, ಈ ಮನುಷ್ಯ ಜನ್ಮದಲ್ಲಿ ಬಂದಾಗ ನೀನು ಇಂಥದನ್ನು ತೆಗೆದುಕೊಂಡು ಹೋಗಬೇಕು ಅಂತೇಳಿ ಅವಳು ಕ್ಲೀನಾಗಿ ಒಂದು ರೆಕಾರ್ಡ್ ಮಾಡಿ ಇಟ್ಟಿರ್ತಾಳೆ ಪ್ರತಿಯೊಬ್ಬನಿಗೂ ಕೂಡ. ಅದರಲ್ಲಿ ಮಾನವ ಜೀವರಾಶಿಗಳಿಗೆ ಪ್ರತಿಯೊಬ್ಬನಿಗೆ. ಅರ್ಥ ಆಯ್ತಲ್ವ?
ಆ ಸರ್ಟಿಫಿಕೇಟ್ ಕೊಡುವುದು ಯಾವ ಗೊತ್ತುಂಟಾ? ಆ ಮನುಷ್ಯನ ಜೀವನದ ಶೈಲಿಯಲ್ಲಿ, ಮರಣದಲ್ಲಿ. ಆ ಮರಣದಲ್ಲಿ ಆ ಭೂಮಿ ತಾಯಿ ಸರ್ಟಿಫಿಕೇಟ್ ಕೊಡ್ತಾಳೆ. ಆ ಇದು ಒಳ್ಳೆಯ ಆತ್ಮ, ಇದು ಪವಿತ್ರವಾದ ಆತ್ಮ, ಇದಕ್ಕೆ ಪುನಃ ಮನುಷ್ಯ ಜನ್ಮ ಸಿಕ್ಕಲಿ. ಅರ್ಥ ಆಯ್ತಾ? ಇದಕ್ಕೆ ಪುನಃ ಮನುಷ್ಯ ಜನ್ಮ ಸಿಕ್ಕಲಿ, ಭೂಮಿ ತಾಯಿ ಆಶೀರ್ವಾದ ಮಾಡ್ತಾಳೆ. ಅಷ್ಟು ಸುಲಭ ಅಲ್ಲ ಡೆತ್ ಅಂತ ಹೇಳಿದರೆ. ಡೆತ್ತಿನಲ್ಲೇ ಪರಮ ಸತ್ಯ ಅಡಗಿರುವುದು, ಬರ್ತಿನಲ್ಲೆಲ್ಲ. ಬರ್ತಿನಲ್ಲಿ ಅನುಭವಿಸ್ಲಿಕ್ಕಿರುವುದು, ಅನುಭವಿಸಿದ ಪರಿಪೂರ್ಣ ರಿಸಲ್ಟ್ ಕೊಡುವುದು ಡೆತ್ತಿನಲ್ಲಿ ಅಂತ ಹೇಳುದು. ಆ ರಿಸಲ್ಟ್ ಪಾಸ್ ಆಯಿತು ಅಂತ ಆದರೆ, ಪಕ್ಕ ಪಾಸ್ ಆಯಿತು ಅಂತ ಆದರೆ ನೆಕ್ಸ್ಟ್ ಕ್ಲಾಸಿಗೆ ಹೋಗ್ತದೆ. ಹಾಗೆ ಈ ಭೂಮಿಯಲ್ಲಿ ನಾವು ಏನೆಲ್ಲ ಮಾಡಿದ್ದೇವೆ ಅದರ ರಿಸಲ್ಟ್ ಸರಿಯಾಗಿ ಸಿಕ್ಕಿದ್ರೆ ನಮಗೆ ಮನುಷ್ಯ ಜನ್ಮದಲ್ಲೇ ಉನ್ನತ ಜನ್ಮ ಸಿಗ್ತದೆ. ಅದನ್ನು ಗುರು ಹೇಳುದು, ಈ ರೀತಿರಿ ಈ ರೀತಿರಿ ಈ ರೀತಿರಿ ಅಂತೇಳಿ. ಆ ಗುರು ಹೇಳಿದ ದಾರಿಯಲ್ಲೇ ಹೋಗುವಾಗ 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 ಈ ಬ್ರಹ್ಮಾಂಡದ ವಿಷಯವನ್ನು ಮರೆತು ತನ್ನ ಒಳಗಿರುವ ಆ ಜೀವಾತ್ಮದ ವಿಷಯವನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾನೆ. ಅರ್ಥ ಆಗ್ತದ? ಅದು ಪಿಂಡಾಂಡಕ್ಕಿಂತ ಸಹ ಸೂಕ್ಷ್ಮವಾದ ವಿಚಾರ ಜೀವಾತ್ಮ ಅಂತ. ಆ ಜೀವಾತ್ಮ ಕೂತ್ಕೊಂಡ್ರೆ ಒಂದು ಪಿಂಡ ಆಗುದು, ಇದರ ಪಿಂಡ ಆಗುದಿಲ್ಲ. ಅರ್ಥ ಆಯ್ತಾ? ಹಾಗೆ ತನ್ನ ಒಳಗಿನ ಜ್ಞಾನವನ್ನು ತಿಳಿದುಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾನೆ. ಜೀವನದಲ್ಲಿ ಒಂದು ಯೋಗ್ಯವಾದ ಗುರು ಸಿಕ್ಕಿದೆ, ಒಂದು ಪರಮಶ್ರೇಷ್ಠ ಗುರು ಸಿಕ್ಕಿದೆ. ಅರ್ಥ ಆಗ್ತಾ ಹೇಳುದು? ತನ್ನ ಒಳಗೆ ಹುಡುಕಬೇಕು, ಹೊರಗೆ ಹುಡುಕುವುದಲ್ಲ. ತನ್ನ ಒಳಗೆ ಹುಡುಕಬೇಕಾ? ಮನಸ್ಸು ಪವಿತ್ರವಾಗಬೇಕು, ಶುದ್ಧವಾಗಬೇಕು. ಮನಸ್ಸು ಶುದ್ಧವಾದರೆ ಮಾತ್ರ ಸಾಧ್ಯ. ಮನಸ್ಸನ್ನು ಶುದ್ಧ ಮಾಡುವುದು ಅಷ್ಟು ಸುಲಭದ ವಿಚಾರ ಅಲ್ಲ. ಅದಕ್ಕೆ ಎಷ್ಟೋ ಜನ್ಮಗಳು ಬೇಕು ಅಂತ ಹೇಳುದು.
ಹೌದು.
ಉತ್ತರ ಸಿಕ್ಕಿತಲ್ವ? ಶುಭವಾಗಲಿ. ನಮಃ ಶಿವಾಯ.
ತಿಳಿಸಿದ್ರು.
thiruchitrambalam. ಗುರುವೇ ಶರಣಂ, ಸದ್ಗುರುವೇ ಶರಣಂ, ಮಹಾಗುರುವೇ ಶರಣಂ, ಆದಿಗುರುವೇ ಶರಣಂ. thiruchitrambalam. ನಮಃ ಶಿವಾಯ.